ಹಾಯ್ ಹಲೋ ಸ್ನೇಹಿತರೆ, ಇವತ್ತು ನಾವು ಮಾಡೋಣ ರಾಗಿ ಕಿಲ್ಸ. ನಾನಿಲ್ಲಿ ರಾಗಿನ ನೆನೆಸಿಟ್ಕೊಂಡಿದ್ದೆ, ಎಂಟು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೆ. ಹಾಗೆ ಒಂದು ಲೋಟದಷ್ಟು ನಾನು ರಾಗಿನ ತಗೊಂಡಿದ್ದೀನಿ. ಎಲ್ಲ ತೊಳೆದು ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಒಂದು ಜಾರಿಗೆ ರಾಗಿನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಒಂದೂವರೆ ಲೋಟದಷ್ಟು ನಾನು ನೀರನ್ನು ಸಹ ಸೇರಿಸ್ತಾ ಇದ್ದೀನಿ. ಸೇರಿಸ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ತೆಳುವಾದ ಕಾಟನ್ ಬಟ್ಟೆನ ತಗೊಂಡಿದ್ದೀನಿ. ತಗೊಂಡು ಎರಡೂ ಸೈಡು ನಾನು ಗಂಟು ಹಾಕ್ಕೊಂಡಿದ್ದೀನಿ. ಹೀಗೆ ರುಬ್ಬಿಟ್ಕೊಂಡಿರುವಂಥ ರಾಗಿ ಹಾಲನ್ನು ಇದಕ್ಕೆ ಸೋಸ್ಕೊಂಡು ಸೋಸ್ಕೊಬೇಕು. ಈಗ ಸೋಸ್ಕೊತಾ ಇದ್ದೀನಿ ನಾನು, ಸೊ ಸ್ವಲ್ಪನೇ ಹಾಕ್ಕೊಂಡು. ಈಗ ಮತ್ತೆ ಒಂದು ಸಲ ನಾನು ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಸೇರಿಸಿದ ನಂತರ ಈಗ ಮೇಲ್ಗಡೆ ಎಲ್ಲ ರಾಗಿದೆಲ್ಲ ಅದು ಇದಿರುತ್ತಲ್ವ, ಅದನ್ನೆಲ್ಲ ಒಂದು ಸಲ ಹಿಂಡ್ಕೊತಾ ಇದ್ದೀನಿ. ಹಿಂಡ್ಕೊಂಡು ಹಾಲನ್ನೆಲ್ಲ ನೀಟಾಗಿ ತಕ್ಕೊತಾ ಇದ್ದೀನಿ. ಹೀಗೆಲ್ಲ ನೀಟಾಗಿ ತೆಗೆದ ನಂತರ ನಾನು ಮತ್ತೆ ಒಂದು ಸಲ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ ಮತ್ತು ಒಂದು ಒಂದು ಲೋ ಒಂದು ಲೋಟದಷ್ಟು ನಾನು ನೀರು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ರುಬ್ಕೊಂಡು ಹಾಲೆಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ. ಈಗ ಒಂದು ಒಂದು ದಪ್ಪಂದೊಂದು ಬೆಲ್ಲ ತಗೊಂಡು ಜಜ್ಜಿಟ್ಕೊಂಡಿದ್ದೆ. ಈಗ ಅದನ್ನು ಹಾಲಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಬೆಲ್ಲ ಎಲ್ಲ ಕರಗೋ ತನಕ. ಹಾಗೆ ಮತ್ತೆ ಒಂದು ಎರಡು ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕೊಂಡೆಲ್ಲ ಸೇರಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನಾನು ಮತ್ತೆ ಒಂದು ಸಲ ಅದನ್ನು ನಾನು ಬಟ್ಟೆ ಹಾಕ್ಕೊಂಡು ಸೋಸ್ಕೊತಾ ಇದ್ದೀನಿ. ಏಕೆಂದರೆ ಬೆಲ್ಲದ್ದೆಲ್ಲ ಕಸ ಎಲ್ಲ ಇರುತ್ತೆ ಅದರಲ್ಲಿ. ಹಾಗಾಗಿ ಅದನ್ನು ಮತ್ತೆ ಒಂದು ಸಲ ನಾನು ಸೇ ಸೋಸ್ಕೊಂಡಿದ್ದೀನಿ. ಈಗ ಸೋಸ್ಕೊಂಡು ಫುಲ್ಲು ರೆಡಿಯಾಗಿದೆ. ಈಗ ಈಗ ಅದಕ್ಕೆ ನಾನು ಎರಡು ಸ್ಪೂನಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಒಂದು ಸಣ್ಣ ಜಾರಿಗೆ ಸಕ್ಕರೆ ಹಾಕ್ಕೊಂಡು ಹಾಗೆ ಎರಡು ಏಲಕ್ಕಿ, ಹಾಗೆ ಇದ್ದರೆ ಒಣ ಶುಂಠಿನೂ ಹಾಕ್ಕೊಂಡು ರುಬ್ಕೊಳ್ಳಿ. ಹಾಗೆ ರುಬ್ಬಿರುವಂಥದ್ದನ್ನು ಈಗ ಹಾಲಿಗೆ ಹಾಕ್ಕೊತಾ ಇದ್ದೀನಿ. ಈಗ ಹಾಲಿಗೆಲ್ಲ ಸೇರಿಸ್ಬಿಟ್ಟು ಒಂಚೂರು ಗಂಟು ಏನೂ ಇಲ್ದಂಗೆ ಅದನ್ನು ಸೇರಿಸ್ಕೊಳ್ಳಿ. ಹಾಗೆ ಮಿಕ್ಸ್ ಮಾಡ್ಕೊಂಡಿದ ನಂತರ ಈಗ ಸಣ್ಣ ಫ್ಲೇವರಲ್ಲೇ ಅದನ್ನು ಇಟ್ಟು ಗೂರಾಡ್ತಾ ಇದ್ದೀನಿ. ಇದನ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕನೂ ಸಹ ಇದನ್ನು ಗುರಾಡ್ತಾನೇ ಇರಬೇಕಾಗುತ್ತೆ. ಅಕಸ್ಮಾತ್ ನೀವು ಮಿಡಲಲ್ಲೆಲ್ಲಾರು ಬಿಟ್ರಿ ಅಂತಂದರೆ ಅದು ತಳ ಹಿಡ್ಕೊಂಡ್ಬಿಡುತ್ತೆ. ಹಾಗಾಗಿ ಇದನ್ನು ಗುರಾಡ್ತಾನೆ ಇರಬೇಕು. ಈಗ ಸ್ವಲ್ಪ ಗಟ್ಟಿ ಆಗ್ತಾಯಿದೆ. ಹಾಗೆ ಈ Kavanana kanasu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟು ಕೂಡ ಮಾಡಿ. ಇದನ್ನು ಈಗ ಬೇಸಿಗೆಗಾಲ ಅಲ್ಲ, ತಂಪಾಗಿ ಇರಿಸುತ್ತೆ, ತಂಪು ಕೂಡ ಸಹ ಕೊಡುತ್ತೆ ಇದು. ಹಾಗಾಗಿ ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಈಗ ನೋಡಿ, ಎತ್ತಾಕಿದ ಕೂಡಲೇ ಅದ ಮೇಲೆಲ್ಲ ಫುಲ್ಲು ಸ್ವಲ್ಪ ಹಂಗೆ ಗಟ್ಟಿಗೆ ಕುತ್ಕೊಬೇಕು. ಅಲ್ಲಿ ತನಕನೂ ನೀವು ಮಿಕ್ಸ್ ಮಾಡ್ಕೊತಾನೇ ಇರಬೇಕಾಗುತ್ತೆ. ಮಿಡಲಲ್ಲಿ ಎಲ್ಲೂ ಕೈಯೇ ಬಿಡೋಂಗಿಲ್ಲ.
ಹಾಗೆ ಒಂದು ತಟ್ಟೆನ ತಗೊಂಡಿದ್ದೀನಿ. ಆ ತಟ್ಟೆಗೆ ತುಪ್ಪನ ಸವರ್ಕೊತಾ ಇದ್ದೀನಿ. ಪೂರ್ತಿ ಕಂಠದ ಮೇಲೆಲ್ಲ ನೀಟಾಗಿ ಸವರ್ಕೊಂಡು ಈಗ ನೋಡಿ ರೆಡಿಯಾಗಿದೆ. ಹಿಂಗೆ ಎತ್ತಾಕಿದ ಕೂಡಲೇ ಅಲ್ಲಿ ಕುತ್ಕೊತಾ ಇದೆ, ನಿಮಗೆ ಗೊತ್ತಾಗ್ತಾ ಇದೆ ಅಂದ್ಕೊತೀನಿ. ಅಲ್ಲಿ ಮೇಲೆ ಹಂಗೆ ಕುತ್ಕೊತಾ ಇದೆಯಲ್ಲ, ಆ ಥರ ಕುತ್ಕೊಬೇಕು. ಅಲ್ಲಿ ತನಕ ನೀವು ಗೂರಾಡ್ಕೊತಾ ಇರಬೇಕಾಗುತ್ತೆ. ಈಗ ಒಂದು ಬೌಲಿಗೆ ನಾನು ನೀರು ತಗೊಂಡು ತೋರಿಸ್ತಾ ಇದ್ದೀನಿ ನೋಡಿ, ರೆಡಿಯಾಗಿದೆ. ಈಗ ಈಗ ಒಂದು ತಟ್ಟೆಗೆ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ಅದೇ ತುಪ್ಪ ಹಚ್ಚಿಟ್ಕೊಂಡಿದ್ನಲ್ಲ, ಆ ತಟ್ಟೆಗೆ ನಾನೀಗ ಸರ್ವ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಸಲ ಶೇಕ್ ಮಾಡ್ತಾಯಿದ್ದೀನಿ, ಅಲ್ಲಾಡಿಸ್ತಾ ಇದ್ದೀನಿ. ಈಗ ಹಾಗೆ ನಾನು ಒಂದು ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ, ಕೊಬ್ಬರಿನ ಹಾಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ನೀವು ಗಸಗಸೆ ಇದ್ದರೂ ಕೂಡ ಗಸಗಸೆನೂ ಹಾಕ್ಕೊಬೋದು. ಗಸಗಸೆ ಹಾಕೋದಿದ್ರೆ ಒಂದು ಸ್ವಲ್ಪ ಲೈಟಾಗಿ ಹುರ್ಕೊಂಬಿಟ್ಟು ಗಸಗಸೆನ ಹಾಕಿ, ಅದು ಇನ್ನೂ ಟೇಸ್ಟಿಯಾಗಿ ಸಖತ್ತಾಗಿ ರುಚಿ ಕೊಡುತ್ತೆ. ಹಾಗೆ ನಾವು ಗಸಗಸೆ ಏನು ಹಾಕಿಲ್ಲ, ಬರೀ ಕೊಬ್ಬರಿ ಮಾತ್ರ ಆ್ಯಡ್ ಮಾಡಿದ್ದೀವಿ. ಈಗ ಕಟ್ ಮಾಡ್ತಾಯಿದ್ದೀವಿ. ನಾವಿಲ್ಲಿ ಬಾಕ್ಸ್ ಶೇಪಲ್ಲಿ ನಾವು ಇದನ್ನು ಕಟ್ ಮಾಡಿದ್ದೀವಿ. ಈಗ ಎಲ್ಲ ಕಟ್ ಮಾಡಿದ ನಂತರ ನೋಡಿ, ಈಗ ಕಟ್ ಆಗ್ತಾ ಇದೆ, ಕಟ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ಕಟ್ ಮಾಡ್ಕೊಳ್ಳಿ. ಈಗ ಕಟ್ ಮಾಡಿ ರೆಡಿಯಾಗಿದೆ.
ನೀವು ಸಹ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.